ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana World YouTube channel. ಇವತ್ತು ಆಯಿಲ್ ಫಿಲ್ಲಿಂಗ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಅವತ್ತು ಬಾಟಲ್ ತೊಗೊಂಡಿದ್ನಲ್ಲ, ಅದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಫಸ್ಟೇನೆ. ಆ್ಯಂಡ್ ಇವಾಗಲೂ ಕೂಡ ಹಾಕ್ತೀನಿ ಬಾಟಲ್ ಲಿಂಕ್ ಮತ್ತು oil spray ಮಾಡೋ ಲಿಂಕ್ ಕೂಡ ಹಾಕ್ತೀನಿ. ತುಂಬ ಜನಕ್ಕೆ oil spray ತುಂಬ ಇಷ್ಟ ಆಗಿದೆ. ಅದರದ್ದು ಯಾವುದಲ್ಲಿ ತೊಗೊಂಡಿರೋದು ಅಂತ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ್ಯಂಡ್ ಇದು ಫಸ್ಟು ನಾನು ಸನ್ಪ್ಯೂರ್ ಆಯಿಲ್ನ ಒಂದು ಬಾಟಲ್ಗೆ ಫಿಲ್ ಮಾಡ್ತಾಯಿದ್ದೀನಿ. ನಾನು ರಿಫೈನ್ಡ್ ಆಯಿಲಲ್ಲಿ ಬಳಸೋವಂಥದ್ದು ಸನ್ಪ್ಯೂರ್ ಆಯಿಲು. ಇದು ಎಂತಕ್ಕೆ ಬಳಸೋದು ಅಂದರೆ ಕರಿಯೋದಕ್ಕೆ, ಬಜ್ಜಿ, ಬೋಂಡ, ಪೂರಿ ಕರಿಯೋದಕ್ಕೆ ಯೂಸ್ ಮಾಡೋದು. ಆ್ಯಂಡ್ ಈ ಬಾಟಲ್ ತೋರಿಸ್ತಾ ಇದ್ದೀನಲ್ಲ, ಇದು ಗಾಣದ ಎಣ್ಣೆ, ವುಡ್ ಕಂಪ್ರೆಸ್ಡ್ ಆಯಿಲ್, ಇದು ಕಡಲೆಕಾಯಿ ಎಣ್ಣೆ. ಇದು 1 ಲೀಟ್ರು ಬಾಟ್ಲು ತೊಗೊಂಡ್ರೆ ಈ ರೀತಿ ಕೊಡ್ತಾರೆ. ಆ್ಯಂಡ್ ಅದನ್ನು ಕೂಡ ಒಂದು ಬಾಟಲ್ಗೆ ಫಿಲ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನದಿಂದ ವೀಡಿಯೋ ಮಾಡಬೇಕು ಅಂದ್ಕೊತಾ ಇದ್ದೆ, organic oil ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳೋದಕ್ಕೆ, ಬಟ್ ಆಗಿರಲಿಲ್ಲ. ಬಟ್ ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ವಿಡಿಯೋ ಎಂಡ್ ತನಕ ನೋಡಿ ಗೊತ್ತಾಗುತ್ತೆ ಏನು ಹೇಳಿದ್ದೀನಿ ಅಂತ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ತಿಂಡಿಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ನನ್ನ ಫೇವ್ರೆಟ್ಟು ಇದಂತೂ ಕಾಂಬಿನೇಷನ್ನು. ಕುಂಬಳಕಾಯಿ ಪಲ್ಯ ಅಂದರೆ ನಂಗೆ ತುಂಬಾ ಫೇವ್ರೆಟ್ಟು. ಆ್ಯಂಡ್ ಜಾಮೂನ್ ಸ್ವೀಟ್ ಮಾಡ್ಕೊಂಡಿದ್ದೆ. ಮತ್ತು ಇನ್ನೊಂದೇನು ವಿಷಯ ಅಂದರೆ, ಎಲ್ಲರೂ ಏನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ ನನಗೆ ಅಡುಗೆ ಮಾಡೋದಂದರೆ ಇಷ್ಟ ಅಂತ ಅಂದ್ಕೊಬಿಟ್ಟಿದ್ದಾರೆ. ಸತ್ಯವಾಗ್ಲೂ ಹೇಳಬೇಕು ಅಂದರೆ ನನಗೆ ಅಷ್ಟೊಂದೇನು ಇಷ್ಟ ಇಲ್ಲ. ಕುಕ್ಕಿಂಗ್ ಅಂತ ಅಂದರೆ ನನಗೆ just it's like an art ಅಷ್ಟೇನೆ. ನನಗೆ ಇವಾಗ ಏನಾದರೂ ಮಾಡಬೇಕಂದ್ರೆ ಏನಾದರೂ ಇನ್ಸ್ಪೈರಿಂಗ್ ಆಗಿ ಇರಬೇಕಲ್ವ. ಎಕ್ಸಾಂಪಲ್ ಏನು ಹೇಳ್ತೀನಿ ಅಂದರೆ, ಇವಾಗ ನೀವು ವಾಕಿಂಗ್ ಹೋಗಬೇಕು ಅಂತ ಅಂದರೆ, ಇವಾಗ ನಾನು ವಾಕಿಂಗ್ ಹೋಗಬೇಕು ಅಂದರೆ ನನಗೆ ಏನಪ್ಪ ಬೇಕು ಅಂದರೆ ಒಂದು ಒಳ್ಳೆ ಶೂಸ್ ಬೇಕು, ಆಮೇಲೆ ಏರ್ಪೋಡ್ಸ್ ಬೇಕು. ಅದಿದ್ದರೆ ನನಗೆ ಒಂದು ಹೋಗೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಒಂದೊಳ್ಳೆ ಡ್ರೆಸ್, ಆ ಥರ ಸೂಟೋ ಅಥವಾ ಏನಾದರೂ ಒಂದು ಬೇಕು ಅಟ್ಲೀಸ್ಟ್ ಏನಾದರೂ. ಕೆಲವ್ರಿಗೆ ಜಸ್ಟ್ ಆಂಟಿಗೆ ಇವಾಗ ಏನು ಬೇಕಂದರೆ ಇನ್ನೊಂದು ಚೆನ್ನಾಗಿ ಮಾತಾಡೋ ಆಂಟಿ ಸಿಕ್ಕಿದ್ರೆ, ಕಂಪನಿ ಸಿಕ್ಕಿದ್ರೆ ಸಾಕು, ಒಳ್ಳೆ ವಾಕಿಂಗ್ ಮಾಡ್ಬೋದು. ಹಾಗೆ ಅವ್ರವ್ರ ಟೇಸ್ಟ್ ತಕ್ಕನಾಗಿ ಆರಿಸ್ಕೊತಾರೆ. ನನಗೆ ಕುಕ್ಕಿಂಗಲ್ಲಿ ಇದೆಲ್ಲ ಎಂತಕ್ಕೆ ತೊಗೊತಾ ಇರೋದು ನೋಡಿಬಿಟ್ಟು ಕೆಲವರು ಇವ್ಳಿಗೆ ತುಂಬ ಇಂಟ್ರೆಸ್ಟ್, ಆ ರೀತಿ ಏನೂ ಇಲ್ಲ. ನನಗೆ ಕುಕ್ಕಿಂಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲಿ ಅಂತ ಹೇಳಿ ಈ ಥರ ಎಲ್ಲ ಐಟಮ್ಸ್ ಏನೇನು ಬೇಕಾಗುತ್ತೆ, ನನಗೆ ಏನು ಇಷ್ಟ ಆಗುತ್ತೆ ಅದನ್ನೆಲ್ಲ ಅಳವಡಿಸ್ಕೊತಾ ಇರೋದು ಅಷ್ಟೇನೆ. ಅದು ತೋರಿಸಿದ್ನಲ್ಲ ಸ್ಟೇನ್ಲೆಸ್ ಸ್ಟೀಲು, ನಮ್ಮದು ವುಡ್ಡು ಹಾಳಾಗ್ಬಿಟ್ಟಿದೆ ಕಟ್ ಮಾಡೋದು ಬೋರ್ಡು, ಅದರಿಂದ ಅದು ಸ್ಟೇನ್ಲೆಸ್ ಸ್ಟೀಲ್ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಇದು. ಇದು ಲಿಂಕ್ ಹಾಕಿರ್ತೀನಿ. ಆಮೇಲೆ ಅದು ಸ್ಪ್ಯಾಚುಲಾಸು, wooden spatulas, ಅದು ಕಲರ್ ಇಲ್ಲ, ನ್ಯಾಚುರಲ್ ಆಗಿರೋದು ತೊಗೋಬೇಕು. ತೊಗೋಬೇಕಾದ್ರೇನೆ ಕರೆಕ್ಟಾಗಿ ನೋಡಿ ತೊಗೊಳ್ಳಿ. ಅದ್ರದ್ದೆಲ್ಲ ಲಿಂಕ್ ಹಾಕಿರ್ತೀನಿ ನೋಡಿ. ಈ ರೀತಿ ಹಾಳಾಗಿತ್ತು, ಅದರಿಂದ ಸ್ಪ್ಯಾಚುಲ ತೊಗೊಂಡಿದ್ದು.
ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಅವತ್ತಿಂದ ಈ ವಿಡಿಯೋ ಮಾಡಬೇಕಂತ ಹೇಳಿ ಮಾಡೇ ಇಲ್ಲ. ಅವತ್ತಿಂದನೂ ತುಂಬ ಡಿಲೇ ಮಾಡಿಬಿಟ್ಟೆ.
ಅಡುಗೆ ಮಾಡೋದಕ್ಕೆ ಆಯಿಲ್ ತುಂಬಾ ಇಂಪಾರ್ಟೆಂಟು. ಅದರಲ್ಲಿ ನಾವು ಯಾವ ಎಣ್ಣೆ ಬಳಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಅಷ್ಟೇ. ಅದರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀಳುತ್ತೆ ಅನ್ನೋದು ಆಮೇಲೆ ಆಮೇಲೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನಾವು ಅಷ್ಟೇ, ನಂಗೆ ಗೊತ್ತಿರೋ ಹಾಗೆ ಫಸ್ಟಿಂದನೂ ನಮ್ಮ ಅಜ್ಜಿ ತಾತ ಕಾಲದಿಂದನೂ ಕಡಲೆಕಾಯಿ ಎಣ್ಣೆ ಬಳಸ್ತಾಯಿದ್ರು ಅವರು. ಅಂದರೆ ಅದಕ್ಕಿಂತ ಮುಂಚೆ ಏನು ಬಳಸ್ತಾಯಿದ್ರಪ್ಪ ಅಂದರೆ ಹರಳೆಣ್ಣೆ ಬಳಸೋರಂತೆ. ಅಂದರೆ ಅವಾಗೆಲ್ಲ ಏನು ಡೀಪ್ ಫ್ರೈ ಆ ರೀತಿ ಏನು ಮಾಡ್ತಾ ಇರಲಿಲ್ವಲ್ಲ, ಜಸ್ಟ್ ಒಗ್ಗರಣೆ ಮಾಡೋರಷ್ಟೇ ಸಾರಿಗೆ. ಅದಕ್ಕೇನು ಒಂದು ಸ್ಪೂನು ಒಂದು ಅಂಗೈ ಅಗಲ ಹರಳೆಣ್ಣೆ ಹಾಕೋರಂತೆ. ಆಮೇಲೆ ನಮ್ಮ ಅಜ್ಜಿ ಕಾಲದಿಂದಲೇ ಕಡಲೆಕಾಯಿ ಎಣ್ಣೆ ಬರೋದು, ಅಂದರೆ ಪ್ಯಾಕೆಟ್ ಮೇಲೆ ಗ್ರೌಂಡ್ನಟ್ ಫೋಟೋಸ್ ಹಾಕಿ ಆ ಗ್ರೌಂಡ್ನಟ್ ಆಯಿಲ್ ಅಂತ ಬರೋದು ಕಡಲೆಕಾಯಿ ಎಣ್ಣೆ. ನಾನು ಚಿಕ್ಕವಳಿರ್ಬೇಕಾದ್ರೂ ಅದಿತ್ತು, ಅದನ್ನೇ ಬಳಸೋರು. ಕೆಲವರು ರುಚಿಗೋಲ್ಡು ಬಳಸ್ತಾ ಇದ್ರಂತೆ, ನಾನು ಬೇರೆಯವ್ರನ್ನ ಕೇಳಿ ಮಟ್ದಂಗೆ. ಬಟ್ ರುಚಿಗೋಲ್ಡನ್ನ ನಮ್ಮ ಮನೆಗಳಲ್ಲಿ ದೀಪಕ್ಕೆ ಬಳಸೋರು ಅಷ್ಟೇ, ಅದನ್ನು ಯಾವತ್ತೂ ಅಡುಗೆಗೆ ಹಾಕೋತಾ ಇರಲಿಲ್ಲ. ಆಮೇಲೆ ಸನ್ಪ್ಯೂರ್ ಯಾವಾಗ ಬಂತು ಆವಾಗಲಿಂದ ಸನ್ಪ್ಯೂರ್ ಹಿಡ್ಕೊಂಡ್ರು. ಅಂದರೆ ರಿಫೈನ್ಡ್ ಆಯಿಲಲ್ಲಿ ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡ್ತಾಯಿದ್ದಿದ್ದು. ನಮ್ಮಜ್ಜಿ ಸ್ಟಾರ್ಟಿಂಗ್ ಹೇಳ್ತಾ ಇದ್ದಿದ್ದು ನೋಡಬೇಕಾಯ್ತು, ಎಳ್ನೀರು ಇದ್ದಂಗೆ ಇರುತ್ತೆ ಅಂತ ಅನ್ನೋರು. ಅಂದರೆ ತೆಳ್ಳಗೆ ಕನ್ಸಿಸ್ಟೆನ್ಸಿ ಇರೋದಲ್ಲ, ಅದಕ್ಕೇ ನಾವು ಸನ್ಪ್ಯೂರ್ಗೆ ಸ್ಟಿಕ್ ಆನ್ ಆಗಿದ್ವಿ. ಆ್ಯಂಡ್ ಇವಾಗಲೂ ಕೂಡ ನಮ್ಮ ಮನೇಲಿ ಇವಾಗ ಬಜ್ಜಿ ಬೋಂಡ ಕರಿಯೋದಕ್ಕೆ ಎಲ್ಲ, ಪೂರಿ ಮಾಡೋದಕ್ಕೆಲ್ಲ refined oil, ಅದರಲ್ಲೂ ಸನ್ಪ್ಯೂರೇ ಯೂಸ್ ಮಾಡೋದು. ಅದು ಬಿಟ್ಟು ಏನು ಯೂಸ್ ಮಾಡ್ಬೋದು ಅಂದರೆ ಫ್ರೀಡಮ್ ಆಯಿಲ್ ನೋಡಿದ್ದೀನಿ ಅಷ್ಟೇ. ಅದು ಬಿಟ್ಟು ಇನ್ನೇನು ನಂಗೆ ನೆನಪಿಗೆ ಬರ್ತಾಯಿಲ್ಲ ಸರಿಯಾಗಿ. ಆಮೇಲೆ ಒಂದು ಸ್ವಲ್ಪ ದಿನ ರೈಸ್ ಬ್ರೇನ್ ಆಯಿಲ್ ಯೂಸ್ ಮಾಡಿದೆ, ಅದು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತಂತೆ ಅಂತ. ಯಾಕಂದರೆ ಅದು ಅಕ್ಕಿ ಹೊಟ್ಟು ಇದರಲ್ಲಿ ಮಾಡಿರ್ತಾರೆ, ಭತ್ತದ ಇದರಲ್ಲಿ ಮಾಡಿರ್ತಾರೆ ಅಂತ ಹೇಳಿ ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂದಾಗ ಅದು ಯೂಸ್ ಮಾಡಿದ್ವಿ. ಅಮೇರಿಕಾದಲ್ಲೆಲ್ಲ ಆಲಿವ್ ಆಯಿಲ್ ಯೂಸ್ ಮಾಡ್ತಾರಂತೆ, ಬಟ್ ನಾವು ಅಷ್ಟು ಶ್ರೀಮಂತರಲ್ಲ ಅದನ್ನೆಲ್ಲ ಯೂಸ್ ಮಾಡೋದಕ್ಕೆ. ಅಂದರೆ ಅವರು ಫುಡ್ ಮೇಲೆ ಸ್ಪ್ರೇ ಮಾಡಿಬಿಟ್ಟು ತಿಂತಾರೆ ಅಷ್ಟೇನೆ, ಅವ್ರು ಅದನ್ನು ಯೂಸ್ ಮಾಡ್ತಾರಂತೆ. ಆಮೇಲೆ ನನಗೆ ಗಾಣದೆಣ್ಣೆ ಬಗ್ಗೆ ಯಾವಾಗಪ್ಪ ಗೊತ್ತಾಗಿದ್ದು ಅಂದರೆ, ನಾನು indianmoney.com ಕಂಪನಿಯಲ್ಲಿ ವರ್ಕ್ ಮಾಡಬೇಕಾದ್ರೆ ಫೈನಾನ್ಷಿಯಲ್ ಫ್ರೀಡಮ್ ಆ್ಯಪ್ ಅಂತ ಇದೆ, ಅದರಲ್ಲಿ ನಾವು ಬಿಸ್ನೆಸ್ ಹೇಳ್ಕೊಡ್ತೀವಿ. ಆವಾಗ ಗಾಣದೆಣ್ಣೆ ಬಿಸ್ನೆಸ್ ಮಾಡಿ ಒಳ್ಳೆ ಬಿಸ್ನೆಸ್ ಅಂತ ಹೇಳಬೇಕಾದ್ರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ನಂಗೆ ಗೊತ್ತಾಗಿದ್ದು. ಹೇಳ್ಬೇಕಂದ್ರೆ ನಮ್ಮ ಸುಧೀರ್ ಸರ್ ಅಂತ ಇದ್ದಾರೆ, ಅವರೇ ಬೈಯೋರು, ಈ ಥರ ಎಲ್ಲ ಆಗುತ್ತೆ, ಅದು ತುಂಬ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ. ಏನಪ್ಪ ಅಂತಂದರೆ ಆ ಗಾಣದ ಎಣ್ಣೆ ಅಂದರೆ ಕೋಲ್ಡ್ ಕಂಪ್ರೆಸ್ಡ್ ಆಯಿಲ್ ಅಂತಾರೆ, ವುಡ್ ಕಂಪ್ರೆಸ್ಡ್ ಆಯಿಲ್ ಅಂತಾರೆ. ಏನಪ್ಪ ಅಂದರೆ ನಮಗೆ 1 kg ಕಡಲೆಕಾಯಿ ಎಣ್ಣೆ ಸಿಗಬೇಕು ಅಂದರೆ 3 kg ಕಡಲೆಕಾಯಿನ ಹಾಕಿ ಕ್ರಷ್ ಮಾಡಿದ್ರೆ 1 kg ಕಡಲೆಕಾಯಿ ಎಣ್ಣೆ ಸಿಗುತ್ತೆ. ಅಂದರೆ ಅದೇ refined oil ಎಷ್ಟು ರೂಪಾಯಿ ಇದೆ ಅಂದರೆ 100 ರೂಪಾಯಿ ಇದೆ ಅಂದ್ಕೊಳ್ಳಿ. ಸೊ ಕಡಲೆಕಾಯಿ ಎಷ್ಟಿದೆ ಅಂದರೆ 1 kg 100 ರೂಪಾಯಿ ಇದೆ. ಅಂದರೆ 3 kg ಕಡಲೆಕಾಯಿ ಬಂದು 300 ರೂಪಾಯಿ. ಮತ್ತು ಅದು ಎಕ್ಸ್ಟ್ರಾ ಏನು ಎಕ್ಸ್ಪೆನ್ಸಿವ್ ಬರುತ್ತೆ ಎಲ್ಲ ಕೂಡ ಹಾಕಿದ್ರೆ ಅದು ಇನ್ನೂ ಜಾಸ್ತಿ ಆಗಬೇಕು ಎಣ್ಣೆ ರೇಟು. ಬಟ್ ಇವ್ರು ಎಲ್ಲಿಂದ ಮಾಡ್ತಿದ್ದಾರಪ್ಪ ಅಂತಂದರೆ, ಆ ಎಣ್ಣೆ ಹೇಗೆ ತಯಾರಿಸ್ತಿದ್ದಾರೆ ಅಂತ ಅಂದರೆ ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ಸ್ ಏನೇನಿರುತ್ತೆ ಅದನ್ನು ಆ್ಯಡ್ ಮಾಡ್ತಾರೆ. ಅಂದರೆ ಪೆಟ್ರೋಲ್ ಉತ್ಪಾದನೆ ಮಾಡ್ತಾರಲ್ಲ, ಆವಾಗ ಬೈ ಪ್ರಾಡಕ್ಟ್ಸ್ ಬರುತ್ತೆ ಮತ್ತು ವೇಸ್ಟೇಜ್ ಬರುತ್ತಲ್ಲ, ಅದನ್ನು ತಂದು ಎಣ್ಣೆಗೂ ಕೂಡ ಸೇರಿಸ್ತಾ ಇದ್ದಾರೆ. ವ್ಯಾಸ್ಲಿನ್ ಏನು ಬರುತ್ತಲ್ಲ, ಅದು ಆ್ಯಕ್ಚುಲಿ ಪೆಟ್ರೋಲಿಯಂ ಉತ್ಪನ್ನ, ಅದು ಬೈ ಪ್ರಾಡಕ್ಟು. ಸೊ ಅದೇ ರೀತಿ ಎಣ್ಣೆಗೂ ಕೂಡ ಅದನ್ನೇ, ಅಡುಗೆ ಮಾಡೋ ಎಣ್ಣೆಗೂ ಕೂಡ ಅದನ್ನೇ ಬಳಸ್ತಾ ಇದ್ದಾರೆ. ಮತ್ತು ವೈಟ್ ಆಯಿಲ್ ಅಂತ ಬರುತ್ತೆ, ಅದಕ್ಕೆ ಕಲರ್ ಇರೋದಿಲ್ಲ, ವಾಸನೆ ಇರೋದಿಲ್ಲ. ಅದು ಯಾವುದ್ರ ಜೊತೆ ಬೆರೆಯುತ್ತೋ ಅದ್ರ ಜೊತೆ ಆರಾಮಾಗಿ ಸೇರ್ಕೊಬಿಡುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಸೊ ಅಂಥದ್ದನ್ನೆಲ್ಲ ಸೇರಿಸಿ ಆಯಿಲ್ ಅಂತ ಪ್ರಿಪೇರ್ ಮಾಡಿ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಅದಕ್ಕೇನು FSSAI certificate ಕೊಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ refined oil ಅಂದರೆ ಅದೇನೋ ತುಂಬ ಒಳ್ಳೆಯದು ಅಂತಲೂ ಹೇಳೋಕ್ಕಾಗೋದಿಲ್ಲ. ಕೆಟ್ಟ ಕೊಲೆಸ್ಟ್ರಾಲು, ಹೆಲ್ತ್ ಇಶ್ಯೂಸು ಅದು ಇದು ಎಲ್ಲ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಇನ್ನೊಂದು ಬೆಸ್ಟ್ ಎಣ್ಣೆ ಯಾವುದು ಅಂದರೆ ಕೊಬ್ಬರಿ ಎಣ್ಣೆ. ಈ ಮಂಗಳೂರು ಮತ್ತು ಕೇರಳ ಸೈಡಲ್ಲೆಲ್ಲ ಕೊಬ್ಬರಿ ಎಣ್ಣೆನೇ ಫುಲ್ ಕಂಪ್ಲೀಟಾಗಿ ಬಳಸ್ತಾರೆ. ಮತ್ತು ಅದರಲ್ಲೇ ಡೀಪ್ ಫ್ರೈ ಕೂಡ ಮಾಡ್ತಾರೆ. ಬಟ್ ನಮಗೆ ಅದು ತಿನ್ನೋಕ್ಕೆ ಆಗೋದಿಲ್ಲ. ಕೆಲವ್ರು ತಿಂತಾರೆ, ಬಟ್ ನಮಗಾಗೋದಿಲ್ಲ. ಅದರಿಂದ ನಾವೇನು ಸೆಲೆಕ್ಟ್ ಮಾಡ್ಕೋತೀವಿ ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಗಾಣದ ಎಣ್ಣೆ ಬಂದು ಒಂದು 400 ರೂಪಾಯಿ ಇರುತ್ತೆ ಸಿಟಿ ಸೈಡು. ರೂರಲಲ್ಲೆಲ್ಲ 350ಗೂ ಕೊಡ್ತಿದ್ದಾರೆ. ನಿಮ್ಮ ಹೆಲ್ತ್ ಬಗ್ಗೆ ನೀವು ಯಾವ ರೀತಿ ಪ್ರಿಯಾರಿಟಿ ಕೊಡ್ತೀರಾ, ನಿಮ್ಮ ಹೆಲ್ತ್ಗೆ ನೀವು ಯಾವ ರೀತಿ ಪ್ರಿಯಾರಿಟಿ ಕೊಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಅಡುಗೆ ಆಯಿಲ್ನ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಂತೂ ಹೇಳೋದು ಮೂರು ಎಣ್ಣೆ ಅಂದರೆ ಫಸ್ಟು ಪ್ರಿಫರೆನ್ಸ್ ಬಂದು ಗಾಣದ ಎಣ್ಣೆ, organic oil use ಮಾಡಿ. ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡಿ ಸೆಕೆಂಡ್ ಒನ್ನು. ಆಮೇಲೆ ಮತ್ತೆ ನಮಗೆ ಬೇಕೇ ಬೇಕು, because south Indian ಬ್ರೇಕ್ಫಾಸ್ಟ್ಗೆಲ್ಲ ಜಾಸ್ತಿ ರಿಫೈನ್ಡ್ ಆಯಿಲ್ಸೇ ಬೇಕಾಗತ್ತೆ. ಸೊ ಇದಿಷ್ಟು ಮಾಹಿತಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.